ಹುಬ್ಬಳ್ಳಿ ಧಾರವಾಡ ಭಾಗದಲ್ಲಿ ಸುರಿಯುತ್ತಿರುವ ಧಾರಾಕಾರ ಮಳೆಯಿಂದ ಉತ್ತರ ಕನ್ನಡ ಜಿಲ್ಲೆಯ ಜಲಪಾತಗಳಿಗೆ ಜೀವ ಕಳೆ ಬಂದಿದೆ ಅಂತಾನೆ ಹೇಳಬಹುದಾಗಿದೆ. ನೀವು ದೃಶ್ಯದಲ್ಲಿ ನೋಡಬಹುದು, ಇದು ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ತಾಲೂಕಿನ ಮಾಗೋಡು ಫಾಲ್ಸ್. ಅತ್ಯಂತ ಸುಂದರವಾದ ಈ ಮಾಗೋಡು ಫಾಲ್ಸ್ ಉದ್ಭವವಾಗುವುದು ಬೆಡ್ತಿ ನದಿಯಿಂದ. ಪ್ರಮುಖವಾಗಿ ಈ ಬೆಡ್ತಿ ನದಿ ಆ ಜನ್ಮ ತಾಳುವುದು ಹುಬ್ಬಳ್ಳಿ ಭಾಗದಲ್ಲಿ. ಹುಬ್ಬಳ್ಳಿ ಭಾಗದಲ್ಲಿ ಜನ್ಮ ತಾಳುವಂತಹ ಈ ಅತ್ಯಂತ ಚಿಕ್ಕದಾದಂತಹ ಈ ಬೆಡ್ತಿ ನದಿ ಪಶ್ಚಿಮ ಘಟ್ಟಗಳನ್ನ ಸೀಳಿಬಿಟ್ಟು ಇಲ್ಲಿ ಮಾಗೋಡು ಫಾಲ್ಸ್ ಅನ್ನ ನಿರ್ಮಾಣ ಮಾಡುತ್ತೆ ಯಲ್ಲಾಪುರ ತಾಲೂಕಿನಲ್ಲಿ. ಇಲ್ಲಿಂದ ಕೆಲವೇ ಅಂತರ ದೂರದಲ್ಲಿ ಜೇನುಗುಡ್ಡ ಅಂತ ಒಂದು ಪ್ರದೇಶ ಇದೆ. ಆ ಜೇನುಗುಡ್ಡ ಪ್ರದೇಶದಲ್ಲಿ ಗಂಗಾವಳಿ ನದಿಗೆ ಈ ಬೆಡ್ತಿ ನದಿ ಸಂಗಮವಾಗಿಬಿಟ್ಟು ಅಲ್ಲಿಂದ ಅರಬ್ಬಿ ಸಮುದ್ರವನ್ನು ಸೇರುತ್ತೆ. ಇಂಥ ಇಷ್ಟು ಅತ್ಯಂತ ಚಿಕ್ಕದಾದಂತಹ ಈ ಬೆಡ್ತಿ ನದಿ ಅತ್ಯಂತ ಸುಂದರವಾದಂತಹ ಪ್ರೇಕ್ಷಣೀಯ ಸ್ಥಾನ ಸ್ಥಳವನ್ನ ನಿರ್ಮಾಣ ಮಾಡಿದೆ ಅಂತಾನೆ ಹೇಳ್ಬಹುದಾಗಿದೆ. ಪ್ರಮುಖವಾಗಿ ಎರಡು ಸ್ಟೆಪ್ ಜಲಪಾತ ಹೊಂದಿರುವಂತಹ ಈ ಜಲಪಾತ ಸುಮಾರು ಆರ್ನೂರ ಐವತ್ತು ಅಡಿ ಕಂದಕದಲ್ಲಿ ನಿರ್ಮಾಣವಾಗಿರುವಂತಹ ಅತ್ಯಾಕರ್ಷಣೀಯವಾಗಿರುವಂತಹ ಜಲಪಾತ ಅಂತಾನೆ ಹೇಳ್ಬೋದು. ಇನ್ನು ದೃಶ್ಯದಲ್ಲಿ ನೋಡಬಹುದು, ಸುತ್ತಲೂ ಎಲ್ಲವೂ ಸಹಿತ ಒಂದು ಘಟ್ಟ. ಆ ಘಟ್ಟದ ಆಳದಲ್ಲಿ ಎರಡು ಜಲಪಾತಗಳನ್ನು ನಿರ್ಮಾಣ ಮಾಡಿದೆ. ಪ್ರಮುಖವಾಗಿ
ರೀ, ಇನ್ಮೇಲೆ ಮನೆ ಕೆಲ್ಸಕ್ಕೆ ಹೆಲ್ಪ್ ಮಾಡ್ಬೇಕು ನೀವು.
ಯಾಕೆ, ನಿಂಗೆ ಎಲ್ಲರ ಕೆಲಸ ಸಿಕ್ತಾ?
ಕೆಲ್ಸನ? ನೋ ವೇ, ನಾನೇ ಬಾಸ್ ಆಗ್ತೀನಿ.
ಬಾಸ್ ಅದೇಗೆ?
Boss Wallah.
Boss Wallah. Be the boss.
ಈಗ ರಾಜ್ಯದಲ್ಲಿ ಸುರಿಯುತ್ತಿರುವಂತಹ ಪೂರ್ವ ಮುಂಗಾರು ಮಳೆ ಕೆಲವು ಕಡೆಗೆ ಅವಾಂತರಗಳನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆಗೆ ಈ ಇಂತಹ ಜಲಪಾತಗಳಿಗೆ ಒಂದು ಜೀವಕಳೆ ಬಂದಿದೆ ಅಂತಾನೆ ಹೇಳ್ಬಹುದಾಗಿದೆ. ಯಾಕಂದ್ರೆ ನೀವು ದೃಶ್ಯದಲ್ಲಿ ನೋಡಬಹುದು, ಈಗೇನ್ ನೋಡ್ತಾ ಇದ್ರೆ ಎಲ್ಲವೂ ಸಹಿತ ಹಚ್ಚ ಹಸಿರಾಗಿ ಕಾಣಬೇಕಾಗಿತ್ತು. ಆದ್ರೆ ಇನ್ನು ಮೇ ತಿಂಗಳಿದೆ. ಮೇ ತಿಂಗಳು ಇರುವ ಹಿನ್ನೆಲೆಯಲ್ಲಿ ಬೇಸಿಗೆ ಇನ್ನೇನು ಮುಗಿಯುವ ಹಂತಕ್ಕೆ ಬಂದಿದೆ. ಆ ಹಿನ್ನೆಲೆಯಲ್ಲಿ ಮರಗಳೆಲ್ಲವೂ ಸಹಿತ ಒಣಗಿರುವ ಮರಗಳು ಹಾಗೇ ಇದಾವೆ. ಇನ್ನೇನು ಇನ್ನೆರಡು ತಿಂಗಳ ಕಾಲ ಅಬ್ಬರದ ಮಳೆ ಏನಾದ್ರೂ ಸುರಿದಿದ್ದೇ ಆದಲ್ಲಿ ಈ ಜಲಪಾತಕ್ಕೆ ಇನ್ನಷ್ಟು ಕಳೆ ಬಂದು ಪೂರ್ತಿಯಾಗಿ ಸಂಪೂರ್ಣ ಹಚ್ಚ ಹಸಿರಾಗಿ ಕಾಣುತ್ತೆ. ಇಂತಹ ಸುಂದರವಾದಂತಹ ಪ್ರೇಕ್ಷಣೀಯ ಸ್ಥಳವನ್ನು ಹೊಂದಿರುವಂತಹ ಉತ್ತರ ಕನ್ನಡ ಜಿಲ್ಲೆಯು ಅತ್ಯ ಈ ರೀತಿಯಾದಂತಹ ಜಲಪಾತಗಳನ್ನು ಸಹಿತ ಬಹಳಷ್ಟು ಹೊಂದಿದೆ. ಆದರೆ ಈ ಮಾಗೋಡು ಫಾಲ್ಸ್, ಈ ಜೋಗ ಜಲಪಾತ ಗೋಕಾಕ್ ಫಾಲ್ಸ್ನಂತೆ ಬಹಳಷ್ಟು ಪ್ರಸಿದ್ಧಿಯಾಗಿಲ್ಲ. ಯಾಕೆಂದ್ರೆ ಇಲ್ಲಿ ಈ ಫಾಲ್ಸ್ ಬಹಳಷ್ಟು ಡೇಂಜರ್ ಅಂತೂ ಇಲ್ವೇ ಇಲ್ಲ. ಯಾಕಂದ್ರೆ ಈ ಫಾಲ್ಸ್ ನ ಸಮೀಪ ಮತ್ತು ಅದರ ಕೆಳಗಡೆ ಹೋಗುವುದಕ್ಕಂತೂ ಸಾಧ್ಯ ಇಲ್ಲ. ದೂರದಿಂದಲೇ ನಿಂತ್ಕೊಂಡು ನೋಡ್ಬೋದು ಅಂತ ಅತ್ಯಂತ ಸೇಫ್ ಫಾಲ್ಸ್ ಅಂತಾನೆ ಹೇಳ್ಬಹುದಾಗಿದೆ. ಆದ್ರೆ ಮೇನ್ ರೋಡ್ ದಿಂದ ಸುಮಾರು ಒಂದು ಮೂರು ಕಿಲೋಮೀಟರ್ ಅಂತರದಲ್ಲಿ ಇನ್ನು ರಸ್ತೆ ಕಾಮಗಾರಿ ನಡೀತಾ ಇದೆ. ಆ ಹಿನ್ನೆಲೆ ಹಿನ್ನೆಲೆಯಲ್ಲಿ ಬೈಕ್ ಅಥವಾ ಬೈ ವಾಕ್ ಬರಬೇಕಾಗುತ್ತೆ. ಆ ಹಿನ್ನೆಲೆಯಲ್ಲಿ ಬಹಳಷ್ಟು ಜನರು ಈ ಫಾಲ್ಸ್ ನೋಡುವುದಕ್ಕೆ ಬರುವುದನ್ನು ಸಹಿತ ಅವಾಯ್ಡ್ ಮಾಡ್ತಾರೆ. ಆದಷ್ಟು ಬೇಗ ಒಂದು ವೇಳೆ ರಸ್ತೆ ಮತ್ತು ಅಲ್ಲಿ ಒಂದು ಬ್ರಿಡ್ಜ್ ಅನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಆ ಬ್ರಿಡ್ಜ್ ಕಾಮಗಾರಿಯನ್ನು ಮುಗ್ದಿದ್ದೇ ಆದಲ್ಲಿ ಬಹಳಷ್ಟು ಜನರು ಈ ಫಾಲ್ಸ್ ನೋಡೋದಕ್ಕೆ ಬರ್ತಾರೆ. ಒಂದು ವೇಳೆ ಫಾಲ್ಸ್ ನೋಡೋದಕ್ಕೆ ಬಂದಿದ್ದೇ ಆದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸೋದ್ಯಮ ಸಹಿತ ಬೆಳೆಯುತ್ತೆ. ಯಾಕಂದ್ರೆ ಹುಬ್ಬಳ್ಳಿ ಹುಬ್ಬಳ್ಳಿಯಿಂದ ಬಹಳಷ್ಟು ಕೆಲವೇ ಅಂತರಗಳ ದೂರದಲ್ಲಿರುವಂತಹ ಈ ಫಾಲ್ಸ್ ಆಗಿರುವುದರಿಂದ ಉತ್ತರ ಕರ್ನಾಟಕ ಭಾಗದಲ್ಲಿರುವಂತಹ ಜನರು ಸಹಿತ ಬಹಳ ಬೇಗ ಅಂದ್ರೆ ಬಹಳ ಈಸಿಯಾಗಿ ಬಂದ್ಬಿಟ್ಟು ಬಹಳ ಸೇಫ್ ಆಗಿ ಬಂದು ನೋಡಬಹುದಾದಂತಹ ಫಾಲ್ಸ್ ಇದಾಗಿದೆ. ಕ್ಯಾಮರಾಮನ್ ಮಂಜುನಾಥ್ ಜೊತೆ ಸೂರಜ್ ಉತ್ತರೆ, ಟಿವಿ ನೈನ್ ಕಾರವಾರ.